ತ್ರಿನಯನಿ ಧಾರಾವಾಹಿಯ ಮೂಲಕವಾಗಿ ತಿಲೋತ್ತಮ ಪಾತ್ರದಿಂದ ಖ್ಯಾತಿಯನ್ನ ಪಡೆದಿದ್ದ ನಟಿ ಪವಿತ್ರಾ ಜಯರಾಮ್ ಅವರು ನಿಧನರಾಗಿರೋದು ಅನೇಕರಿಗೆ ಶಾಕ್ ಅನ್ನ ನೀಡಿದೆ. ಅದರಲ್ಲೂ ಪ್ರಮುಖವಾಗಿ ಧಾರಾವಾಹಿ ಪ್ರಿಯರಿಗೆ ಈ ಒಂದು ಸುದ್ದಿಯನ್ನ ನಂಬೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ತನ್ನ ಅದ್ಭುತ ಅಭಿನಯದ ಮೂಲಕವಾಗಿ ಎಲ್ಲರನ್ನ ಆಕರ್ಷಿಸಿದಂತಹ ನಟಿ ಪವಿತ್ರಾ ಜಯರಾಮ್ ಅವರು. ನಟಿ ಪವಿತ್ರಾ ಜಯರಾಮ್ ಅವರ ಸಾವಿಗೆ ಕಾರು ಅಪಘಾತ ಕಾರಣ ಅಂತ ಈ ಮೊದಲು ಹೇಳಲಾಗಿತ್ತು. ಆದ್ರೆ ಇದೀಗ ಅವರ ಸಾವಿಗೆ ಕಾರಣ ಕಾರ್ ಆಕ್ಸಿಡೆಂಟ್ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಅವರ ಸಾವಿಗೆ ನಿಜವಾದ ಕಾರಣ ಬೇರೆಯದೇ ಇದೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಈ ಒಂದು ವಿಷಯವನ್ನ ಅವರ ಪತಿ ಚಲ್ಲಾ ಚಂದ್ರಕಾಂತ್ ಅವರು ನೇರವಾಗಿ ಬಹಿರಂಗಪಡಿಸಿದ್ದಾರೆ. ಭಾನುವಾರ ಅಂದ್ರೆ ಮೇ ಹನ್ನೆರಡರಂದು ಪವಿತ್ರಾ ಜಯರಾಮ್ ಅವರು ನಿಧನರಾಗಿದ್ದಾರೆ. ಮೆಹಬೂಬ್ ನಗರ ಜಿಲ್ಲೆಯ ಭೂತ್ಪುರ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಶೇರಿಪಲ್ಲಿ ಅನ್ನುವ ಗ್ರಾಮದ ಬಳಿ ಆಕೆ ಪ್ರಯಾಣಿಸುತ್ತಿದ್ದ ಕಾರು ಪಲ್ಟಿಯಾಗಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಈ ವೇಳೆ ಆರ್ ಟಿ ಸಿ ಬಸ್ಗೆ ಡಿಕ್ಕಿ ಹೊಡೆದಿದೆ. ಈ ಒಂದು ರಸ್ತೆ ಅಪಘಾತದಲ್ಲಿ ನಟಿ ಪವಿತ್ರಾ ಜಯರಾಮ್ ಅವರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಆದ್ರೆ ಇತ್ತೀಚೆಗೆ ಅವರ ಪತಿ ಚಲ್ಲಾ ಚಂದ್ರಕಾಂತ್ ಅವರು ತಮ್ಮ ಪತ್ನಿ ನಟಿ ಪವಿತ್ರಾ ಅವರ ಸಾವಿನ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹಲವಾರು ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಕಾರಿನಲ್ಲಿ ನಾಲ್ಕು ಜನರಿದ್ದೆವು. ಬೆಂಗಳೂರಿನಿಂದ ಹೈದರಾಬಾದ್ಗೆ ಹೋಗ್ತಾ ಇದ್ವಿ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಬೆಂಗಳೂರಿನಿಂದ ಪ್ರಯಾಣವನ್ನ ಶುರು ಮಾಡಿದ್ವಿ. ಸಂಜೆ ಆರು ಮೂವತ್ತಕ್ಕೆ ಮಳೆ ಶುರುವಾಗಿದೆ. ಈ ವೇಳೆ ಟ್ರಾಫಿಕ್ ಜಾಮ್ನಲ್ಲಿ ಮೂರು ಗಂಟೆ ಸಿಲುಕಿಕೊಳ್ಳಬೇಕಾಯ್ತು. ಎಂಬತ್ತು ಫೀಟ್ ರೋಡ್ ನಲ್ಲಿ ಹೋಗ್ತಾ ಇದ್ವಿ. ಈ ವೇಳೆ ಬಸ್ ಒಂದು ಓವರ್ಟೇಕ್ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಕಾರಿಗೆ ಟಚ್ ಆಗಿದೆ. ಇದರಿಂದ ಗಾಬರಿಗೊಂಡಂತಹ ಡ್ರೈವರ್ ಸ್ಟೇರಿಂಗ್ ಅನ್ನ ಮತ್ತೊಂದು ಕಡೆಗೆ ತಿರುಗಿಸಿದ್ದಾನೆ. ಆಗ ಪಕ್ಕದ ರಸ್ತೆಗೆ ಕಾರು ಹೋಗಿದೆ. ಎದುರಿನಿಂದ ಬಸ್ ಒಂದು ಬರ್ತಾ ಇತ್ತು. ಆ ಬಸ್ ಕೂಡ ಕಾರಿಗೆ ಟಚ್ ಆಗಿದೆ. ಈ ಒಂದು ಅವಘಡದಲ್ಲಿ ಯಾರಿಗೂ ಅಂತಹ ಗಂಭೀರ ಗಾಯಗಳಾಗಿಲ್ಲ. ಅಪಘಾತದಲ್ಲಾದ ಗಾಯಗಳಿಂದ ಪವಿತ್ರಾ ಜಯರಾಮ್ ಅವರು ಸಾವನ್ನಪ್ಪಿಲ್ಲ. ಅಪಘಾತದ ರೀತಿ ನೋಡಿ ಅವರಿಗೆ ಆಘಾತವಾಗಿದೆ. ಡ್ರೈವರ್ ಹಾಗೆ ಪವಿತ್ರ ಅಕ್ಕನ ಮಗಳು ಕಾರಿನ ಮುಂಭಾಗದಲ್ಲಿ ಇದ್ರು. ಅವರಿಗೆ ಏನೂ ಆಗಿಲ್ಲ. ನನ್ನ ಕೈಗೆ ತಲೆಗೆ ಪೆಟ್ಟಾಗಿದೆ. ಇದನ್ನ ನೋಡಿದಂತಹ ಪವಿತ್ರ ಜಯರಾಮ್ ಅವರಿಗೆ ಶಾಕ್ ಆಗಿದೆ. ಆ ಒಂದು ಗಾಬರಿಯಿಂದ ಅವರು ಜೋರಾಗಿ ಉಸಿರನ್ನ ಎಳೆದುಕೊಂಡಿದ್ದಾರೆ. ಇದು ಸಡನ್ ಸ್ಟ್ರೋಕ್ ಅಂತ ವೈದ್ಯರು ಹೇಳಿದ್ದಾರೆ ಅನ್ನುವ ಮಾಹಿತಿಯನ್ನ ಚಂದ್ರಕಾಂತ್ ಅವರು ಹೇಳಿದ್ದಾರೆ. ರಸ್ತೆ ಅಪಘಾತದಲ್ಲಿ ಯಾವುದೇ ಗಾಯಗಳಿಲ್ಲದೆ ಹೃದಯಾಘಾತದಿಂದ ಪವಿತ್ರ ಜಯರಾಮ್ ಅವರು ಸಾವನ್ನಪ್ಪಿರೋದು ನಿಜಕ್ಕೂ ನೋವಿನ ಸಂಗತಿ. ಪತ್ನಿಯ ಸಾವನ್ನ ಸಹಿಸೋದಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಪತಿ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ಅವರಿಗೆ ದರ್ಶನ್ ಅವರ ಸಿನಿಮಾದಲ್ಲಿ ನಟಿಸೋದಕ್ಕೆ ಆಫರ್ ಒಂದು ಬಂದಿತ್ತು. ಆ ಸಿನಿಮಾಗೆ ಸಹಿ ಹಾಕೋದಕ್ಕೆ ಅಂತ ಪವಿತ್ರ ಜೊತೆಗೆ ಅವರ ಪತಿ ಬೆಂಗಳೂರಿಗೆ ಬಂದಿದ್ರು. ಆ ಬಳಿಕ ಜೆಮಿನಿ ಟಿವಿಯಿಂದ ಆಫರ್ ಅಂತ ಆಫರ್ ಬಂದಿದೆ. ಹೀಗಾಗಿ ಅವರು ಬೆಂಗಳೂರಿನಿಂದ ಮತ್ತೆ ಹೈದರಾಬಾದ್ಗೆ ಪ್ರಯಾಣವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಇಂತಹದೊಂದು ಅಪಘಾತ ಸಂಭವಿಸಿದೆ. ಒಟ್ಟಾರೆಯಾಗಿ ಪವಿತ್ರ ಜಯರಾಮ್ ಅವರನ್ನ ಕಳೆದುಕೊಂಡಿರುವಂತಹ ಕನ್ನಡ ಕಿರುತೆರೆಗೆ ನಿಜಕ್ಕೂ ಇದು ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಜೊತೆಗೆ ಧಾರಾವಾಹಿ ಪ್ರಿಯರಿಗೆ ಒಂದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು.